ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಜೈ ಬಲೋ ಭಾರತ್ ಮಾತಾ ಕಿ. ಆನೆ ಹಿಂದ್ಗಡೆ ಇರೋ ಕೇಳ್ತಾ ಇದೆಯಾ? ಯಾಕೋ ಮೈಕ್ ಯಾಕೋ ಸೌಂಡ್ ಬರ್ತಾ ಇದೆ ನಮಗೆ, ಇಲ್ಲಿ ಕೇಳ್ತಾ ಇದೆಯಾ? ಓಕೆ. ಈಗ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಜನಪ್ರಿಯ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರೇ ಮತ್ತು ಈ ಕ್ಷೇತ್ರದ ಶಾಸಕರೇ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಮತ್ತು ವೇದಿಕೆ ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಬಂಧುಗಳೇ, ಇವತ್ತು ದಿವಸ ನಾವಿಲ್ಲಿ ಸೇರಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಂದ್ರೆ ಕೊತ್ತೂರು ಮಂಜುನಾಥ್ ಅವರ ಸಹಾನುಭೂತಿಗಳ ಒಂದು ಸಭೆ. ಏನು ಅಂತಂದ್ರೆ ಕೊತ್ತೂರು ಮಂಜುನಾಥ್ಗೆ ಅನ್ಯಾಯ ಆಗಿದೆ, ಈ ಅನ್ಯಾಯ ಸರಿಪಡಿಸಬೇಕು, ಅವರ ನಾಯಕತ್ವವನ್ನು ಬಲಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಸೇರಿದ್ದೀವಿ. ಮಾನ್ಯ ಬಂಧುಗಳೇ, ಕೊತ್ತೂರ್ ಮಂಜುನಾಥ್ ಅವರಿಂದ, ಕೆ ಮುನಿಯಪ್ಪನವರಿಂದ ಹಿಡಿದು, ನೀಲಕಂಠಗೌಡರಿಂದ ಹಿಡಿದು, ಅಲ್ಲಿ ಅಮರಪ್ಪ ಆಗಿರ್ಬೋದು, ಲಕ್ಷ್ಮೀನಾರಾಯಣ ಆಗಿರ್ಬೋದು, ಇಲ್ಲಿ ಕೆಂಸಂದ್ರ ಗಂಟಪ್ಪ ಆಗಿರ್ಬೋದು, ಎಲ್ರಿಗೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಸಹಾಯಗಳಾಗಿದೆ. ಆಗಿದೆಯಾ? ಆಗಿದ್ರೆ ಚಪ್ಪಾಳೆ ಪಡೆಯುವ ಮುಖಾಂತರ ಹೇಳ್ಬೋದು. ಆ ಇದರಲ್ಲಿ, ಆ ನಿಟ್ಟಿನಲ್ಲಿ ಇವತ್ತು ಕೊತ್ತೂರು ಮಂಜುನಾಥ್ ಅವರು ನಮ್ಮ ತಾಲೂಕಿಗೆ ಶಾಸಕರಾಗಿ ಬರೋಕ್ಕಿಂತ ಮೊದಲಿಂದ ಜನಪರ ಕಾರ್ಯಕ್ರಮಗಳನ್ನು ಮಾಡಿರ್ತ, ಜನರಿಗೆ ಸ್ಪಂದಿಸ್ತಾ, ಅದು ಜನಮನ್ನಣೆಯನ್ನು ಗಳಿಸಿದ್ದ ಅಂತ ನಾಯಕನ ನಾವು ಅವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೇಳಿದ್ರೆ ಕೊಡ್ಲಿಲ್ಲ. ಈ ತಾಲೂಕಿನ ಜನ, ನಮ್ಮ MULBAGAL ತಾಲೂಕಿನ ಜನ ಎಷ್ಟೊಂದು ಉತ್ತಮರು, ಎಷ್ಟೊಂದು ನ್ಯಾಯಪರರು, ಎಷ್ಟೊಂದು ನ್ಯಾಯಬದ್ಧವಾಗಿ ನ್ಯಾಯ ನೀಡುವರು ಅಂತಂದ್ರೆ, ಆವತ್ತು ಅಂಬರೀಷ್ ಅನ್ನೋರಿಗೆ ಟಿಕೆಟ್ ಕೊಟ್ರೆ ಅವರಿಗೆ ಡಿಪಾಸಿಟ್ ಇಲ್ದಂಗೆ ಮಾಡಿ ಕೊತ್ತೂರು ಮಂಜುನಾಥ್ ಅವರಿಗೆ 75,000. ಇಂಥ ಒಂದು ದೊಡ್ಡ ಇತಿಹಾಸ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ನಾಯಕ ನಮ್ಮ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷ. ಈ ಒಂದು ದಿವಸ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕೊತ್ತೂರು ಮಂಜುನಾಥ್ ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತ ಎಲ್ಲರೂ ಇಚ್ಛೆ ಪಟ್ಟಿದ್ದರು. ಅದು ನಿಮ್ಗೆಲ್ರಿಗೂ ಗೊತ್ತು ಯಾವ ರೀತಿ ಅದು ಆಯ್ತು, ಮೋಸ ಆಯ್ತು ಅಂತ. ಆ ಇದರಲ್ಲಿ ಆವತ್ತು ಸಹ ಈ ಕ್ಷೇತ್ರಕ್ಕೆ ಪರಿಚಯ ಇಲ್ಲದೆ ಇರತಕ್ಕಂಥ ಒಬ್ಬ ನಮ್ಮ ಈಗಿನ ಶಾಸಕರಾದಂಥ ನಾಗೇಶ್ ಅವರನ್ನ ಕ್ಯಾಂಡಿಡೇಟ್ ಮಾಡಿ ಕೇವಲ 7 ದಿವಸದಲ್ಲಿ ನಾವು ಚುನಾವಣೆಗೆ ಹೋದ್ರೆ ಅಭೂತಪೂರ್ವವಾದಂತಹ ವಿಜಯವನ್ನು ಕೊಟ್ಟು ಈ ರಾಜ್ಯದಲ್ಲೇ MULBAGAL ತಾಲೂಕಿನ ಜನ ಕೊತ್ತೂರು ಮಂಜು ಜೊತೆ ಇದ್ದಾರೆ ಅಂತ ರೂಪಿಸಿದ್ದಾರೆ. ಇದಕ್ಕೆ ಉತ್ತಮ ಆದಂತ ಸಾಕ್ಷಿ ಅಂತಂದ್ರೆ ಒಬ್ಬ ಇಂಡಿಪೆಂಡೆಂಟ್ ಅನ್ನ 7 ದಿನದಲ್ಲಿ ವಿಧಾನಸೌಧಕ್ಕೆ ಕಳಿಸಿರ್ತಕ್ಕಂಥ ಚರಿತ್ರೆ ಈ ಮುಳಬಾಗಿಲು ತಾಲೂಕಿನ ಜನತೆಗಿದೆ. ಆದ್ರಿಂದ ಮಾನ್ಯರೇ, ಇವತ್ತು ಏನಾದರೂ ಸಹಾಯ ಪಡೆದಿರೋದ್ರಲ್ಲಿ ಹೆಚ್ಚಿನ ಸಹಾಯ ಪಡೆದಿರ್ತಕ್ಕಂಥ ನಮ್ಮ ಕೋಲಾರದಲ್ಲಿ ಅಂತಂದ್ರೆ ಕೆ.ಎಚ್. ಮುನಿಯಪ್ಪನವರೇ. ಯಾಕಂತಂದ್ರೆ ನಾನು ಅವರ ಮತ್ತು ಕೊತ್ತೂರು ಮಂಜು ಅವರ ಜೊತೆ ಈ 2-3 ಚುನಾವಣೆಗಳಲ್ಲಿ ಇದ್ದೆ. ಚುನಾವಣೆಗಳಿಗೆಲ್ಲ ಏನ್ ಮಾಡ್ದ ಇವೆಲ್ಲ ನನಗೆ ಗೊತ್ತಿದೆ. ಆದ್ರಿಂದ ಇವತ್ತು ದಿವಸ ಕೊತ್ತೂರು ಮಂಜುನಾಥ್ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನಮ್ಮ ತಾಲೂಕಿನ ಜನ ಸ್ಪಂದಿಸಿ ಅವರ ನಾಯಕತ್ವ ಬಲಪಡಿಸಬೇಕು, ಅವ್ರು ಏನ್ ಹೇಳಿದ್ರೆ ಅದು ಮಾಡ್ಬೇಕು ಅಂತ ಇವತ್ತು ನಿಶ್ಚಯ ಮಾಡಿದ್ದಾರೆ. ಯಾವ ಮೂಲೆಗೆ ಹೋದ್ರು, ಯಾವ ಊರಿಗೆ ಹೋದ್ರು ಮಂಜಣ್ಣ ಏನ್ ಹೇಳಿದ್ರೆ ಅದು ಮಾಡೋಣ ಅಂತಿದ್ದಾರೆ. ಅದಕ್ಕೆ ಮಂಜುನಾಥ್ ಅವರು ಕೂಡ ನಾನು ಕಳಕಳಿಯ ಮನವಿ ಏನಂತಂದ್ರೆ, ದಯವಿಟ್ಟು ಈ ಚುನಾವಣೆಯಲ್ಲಿ ನೀವು ಏನು ತೀರ್ಮಾನ ತಗೊಂತೀರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ. ಆದ್ರೆ ದಯವಿಟ್ಟು ಬಿಜೆಪಿ ಪಕ್ಷ ಸೇರೋದು ಬೇಡ. ನಾವು ಕಾಂಗ್ರೆಸ್. ಈ ಚುನಾವಣೆಯಲ್ಲಿ ನೀವು ಏನು ತೀರ್ಮಾನ ತಗೊಂಡು ಮಾಡೋಣ. ಮುಂದಿನ ದಿನಗಳಲ್ಲಿ ನಾವು ಬಿಜೆಪಿ ಸೇರುವಂತ ಒಂದು ನಿರ್ಣಯ ಬೇಡ. ಇದು ನನ್ನ ಈಗ ಮೂಲೆ ಮೂಲೆಗೂ ಹೋಗ್ಬೇಕು. ಏನಂತಂದ್ರೆ ಕೊತ್ತೂರು ಮಂಜುನಾಥ್ ಅವರ ಹಿಂದೆ ಈ ಮುಳಬಾಗಿಲು ತಾಲೂಕಿನ ಜನತೆ ಇದ್ದಾರೆ ಅಂತ ಅದನ್ನ ಇವತ್ತು ರೂಪಿಸ್ತಾ ಇದ್ದೀವಿ. ಇಲ್ಲ, ಆಮೇಲೆ ಕೆಲವರು ಮೈನಾರಿಟೀಸ್ ಹೇಳಿದ್ರು, ದಯವಿಟ್ಟು ಮೈನಾರಿಟೀಸ್ ನೀವು ಯಾರು ಭಯಪಡಬೇಕಾಗಿಲ್ಲ, ನಿಮ್ ಜೊತೆಗೆ ನಾವಿರ್ತೀವಿ. ಕೊತ್ತೂರು ಮಂಜುನಾಥ್ ಇರ್ತಾರೆ, ಎಲ್ಲೋ ದೂರದಲ್ಲಿರೋ ಯಾರು ಇರಲ್ಲ, ಇಲ್ಲಿರ್ತಕ್ಕಂಥ ಕೊತ್ತೂರು ಮಂಜುನಾಥ್, ನಾವು ಶಾಸಕರು ಇನ್ನೊಬ್ರು ಎಲ್ಲರೂ ಇರ್ತೀವಿ. ಅದನ್ನ ನೀವು ಭಯಪಡಬೇಕಾಗಿಲ್ಲ, ನಿರ್ಭಯವಾಗಿ ನೀವು ನಮ್ಮ ಜೊತೆಗೆ ಇರ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಅಧ್ಯಕ್ಷ, ನಮ್ಮ ಶಾಸಕರು ಮತ್ತು ಮಾಜಿ ಶಾಸಕರು ಮಾತಾಡ್ತಾರೆ.